ಏನಿವತ್ತಾ ನಮ್ಮ ಐತಿಹಾಸಿಕ ನಮ್ಮ ಮುಳುಭಾಗಲ ದರ್ಗಾ ಇಡೀ ಭಾರತ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ಫೇಮಸ್ ಆಗಿರ್ತಕ್ಕಂಥ ದರ್ಗಾ ಇತ್ತು ಇವತ್ತು ಪುಣ್ಯ ಏನಂತಂದ್ರೆ ಇನ್ಶಾ ಅಲ್ಲ ಸಂಕ್ರಾಂತಿ ಹಬ್ಬ ಇವತ್ತು ಇವತ್ತು ಉರುಸು ಎರಡು ನಮಗೆ ಜೊತೆಗೆ ಬಂದಿರೋದು ನಮ್ಮ ಮುಳುಭಾಗದ ಜನತೆಗೆ ಒಂದು ಹಬ್ಬದ ವಾತಾವರಣ ಅಂತ ಹೇಳ್ಬೋದು ಸುಮಾರು ವರ್ಷಗಳ ನಂತರ ಈ ಒಂದು ನಮ್ಮ ಉರುಸು ಮತ್ತು ಸಂಕ್ರಾಂತಿ ಹಬ್ಬ ಜೊತೆಗೆ ಬಂದಿರೋದು ನಮ್ಮ ಎಲ್ರಿಗೂ ನಮ್ಮ ಸಂಪ್ರದಾಯದಲ್ಲಿ ಎಸ್ಪೆಷಲಿ ಹಿಂದೂಗಳಿಗೆ ಸಂಪ್ರದಾಯದಲ್ಲಿ ಸಂಕ್ರಾಂತಿ ಹಬ್ಬ ಆದ್ಮೇಲೆ ಎಲ್ರಿಗೂ ಶುಭವಾಗುತ್ತೆ ಅಂತ ಹೇಳ್ತೀವಿ ಇವತ್ತು ಉರುಸು ಬಂದಿರೋದು ನಮ್ಮೆಲ್ಲರಿಗೂ ಶುಭ ದಿವಸ ಅಂತ ಹೇಳ್ಬೋದು ಏಳು ಏಳ್ನೂರ ಎಪ್ಪತ್ತೆರಡನೇ ಏಳ್ನೂರ ಇಪ್ಪತ್ತೆರಡನೇ ಒಂದು ಉರು ಎಪ್ಪತ್ತೆರಡು ಸೆವೆಂಟಿ ಟು ಸೆವೆನ್ ಸೆವೆಂಟಿ ಟು ದರ್ಗಾ ನಡೆಸ್ಕೊಂತ ಇದೀವಿ ಒಬ್ಬ ಶಾಸಕನಾಗಿ ನನಗೆ ಪುಣ್ಯ ಅಂತ ಹೇಳ್ಬೋದು ಇವತ್ತು ಯಥೇಚ್ಛವಾಗಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಇವತ್ತು ನಮ್ಮನ್ನು ಬಿಟ್ರೆ ಕೋಲಾರ ಬಿಟ್ರೆ ನಾವೇ ಸೆಕೆಂಡ್ ಪ್ಲೇಸ್ ಇರ್ತಕ್ಕಂಥ ನಾವು ಮೈನಾರಿಟಿ ಜನ ಇವತ್ತು ಸರ್ಕಾರಕ್ಕೆ ಎಚ್ಚರ ಕೊಡೋ ಮುಖಾಂತರವಾಗಿ ಸರ್ಕಾರವನ್ನ ಗಮನ ಸೆಳೆಯುವ ಮುಖಾಂತರವಾಗಿ ನನ್ನ ಮುಳಬಾಗಲ್ ತಾಲೂಕಿನ ಏನು ನಮ್ಮ ಮೈನಾರಿಟಿ ಜನ ಇದಾರೆ ಯಥೇಚ್ಛವಾಗಿ ಜನ ಇದ್ದಾರೆ ಕೆಲವು ವಾರ್ಡ್ ಇನ್ನೂ ಇಂಪ್ರೂವ್ಮೆಂಟ್ ಆಗಿಲ್ಲ ದಯವಿಟ್ಟು ಸರ್ಕಾರ ಕಣ್ಣು ತೆಗೆದು ನೋಡಿ ಓಟ್ ಬೇಕಂದ ಮಾತ್ರ ನಾವು ನಮ್ಮನ್ನ ಮೈನಾರಿಟಿ ಕಾಣಿಸ್ತಾರೆ ನಿಮಗೆ ಓಟ್ ಆದ್ಮೇಲೆ ಯಾರು ಕಾಣಿಸಲ್ಲ ಅಂತ ಹೇಳಿದೀನಿ ಈಗಾಗಲೇ ಸರ್ಕಾರ ಒಪ್ಕೊಂಡಿದೆ ಮೈನಾರ್ಟಿ ಹೇರಿಗಳನ್ನ ಏನು ಆ ಒಂದು ನಮ್ದು ಒಳ್ಳೆ ಒಳ್ಳೆ ಕೆಲವು ಕೆಟ್ಟ ಹೇರಿಗಳಿದಾವೆ ಅದು ಸ್ವಲ್ಪ ಗಲೀಜಲ್ಲಿ ಅದನ್ನೆಲ್ಲ ರೆಡಿ ಮಾಡೋಕೆ ಸರ್ಕಾರ ಒಪ್ಕೊಂಡಿದೆ ಈಗಾಗಲೇ ದರ್ಗಾ ಕಮಿಟಿ ಕೂಡ ಒಪ್ಕೊಂಡಿದೆ ದರ್ಗಾ ಹೈಟೆಕ್ ದರ್ಗಾ ಮಾಡಬೇಕು ಹೌದು ಸಮೃದ್ಧಿ ಮಂಜು ಹೇಳ್ತಾ ಇರೋದು ನಿಜ ಇದೆ ಈ ಒಂದು ದರ್ಗಾ ಒಂದು ಭಾರತ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ಫೇಮಸ್ ಆಗಿರ್ತಕ್ಕಂಥ ದರ್ಗಾ ಈ ದರ್ಗಾವನ್ನ ಇಂಪ್ರೂವ್ ಮಾಡ್ಬೇಕಂತ ದರ್ಗಾ ಕಮಿಟಿ ಕೂಡ ಒಪ್ಕೊಂಡು ಸೊ ಮುಂದಿನ ದಿವಸದಲ್ಲಿ ದರ್ಗಾನ ಹೈಟೆಕ್ ಮುಖಾಂತರ ಮಾಡೋ ಮುಖಾಂತರವಾಗಿ ನೆಕ್ಸ್ಟ್ ಬರೋ ಒಳಗಡೆ ನೆಕ್ಸ್ಟ್ ಬರೋ ಒಳಗಡೆ ಇದು ರೋಡ್ ಡಬಲ್ ರೋಡ್ ಆಗುತ್ತೆ ಡಬಲ್ ರೋಡ್ ಸ್ಟ್ರೀಟ್ ಲೈಟ್ ಹಾಕೋ ಮುಖಾಂತರ ಚೌಟ್ರಿ ಕೊಟ್ಟ ಮುಖಾಂತರವಾಗಿ ಕವಾಲಿಗೆ ಚೌಕ್ ಕಟ್ಟಿ ಮಾಡುವ ಹಾಗೂ ಹೈಟೆಕ್ ಸ್ಟೇಡಿಯಂ ಮುಖ ಏನು ನಮ್ಮ ಏನು ಕುಸ್ತಿ ನಡೀತದೆ ಅದಕ್ಕೆ ಹೈಟೆಕ್ ಮಾಡೋ ಮುಖಾಂತರವಾಗಿ ಸರ್ಕಾರ ನಾವೇ ಒಪ್ಸಿದ್ದೀನಿ ಖಂಡಿತವಾಗ್ಲೂ ಒಬ್ಬ ಶಾಸಕ ಶಾಸಕನಾಗಿ ಏನು ಈ ಕೆಲಸ ಕಾರ್ಯ ಮಾಡ್ಬೇಕಂದ್ರೆ ನಾವೇನು ಮುಸ್ಲಿಮ್ಸ್ ಅಲ್ಲಿ ಹುಡ್ಬೇಕಾಗಿಲ್ಲ ಒಬ್ಬ ಶಾಸಕನಾಗಿ ಈ ಭಗವಂತ ಕೊಟ್ಟಿರ್ತಕ್ಕಂಥ ಗಿಫ್ಟ್ ಆಗಿ ನನ್ನ ಶಾಸಕ ಸ್ಥಾನವನ್ನ ಒಂದು ಒಂದು ಅವಕಾಶವನ್ನ ಕೊಟ್ಟಿದ್ರಿ ಮುಂಬರುವ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ನಾನು ಇದ್ಮಾಡ್ತೇನೆ ಅಂತ ಹೇಳ್ತಾ ಈ ಉರ್ಸ್ ಸಂದರ್ಭದಲ್ಲಿ ಎಲ್ಲ ನನ್ನ ಮುಸ್ಲಿಂ ಬಂಧುವರಿಗೂ ಸಂಕ್ರಾಂತಿ ಸಂದರ್ಭದಲ್ಲಿ ಎಲ್ಲ ಹಿಂದೂ ಮತಗಳು ನಾವೆಲ್ಲ ಅವೆಲ್ಲ ಹಿಂದೂ ಮುಸ್ಲಿಂ ಬಾಯ್ ಅಂತ ಹೇಳ್ತಾ ಎಲ್ಲ ಉರ್ಸುನ ಎಲ್ಲ ನನ್ನ ಬದ ಒಳ್ಳೇದಾಗ್ಲಿ ಉರ್ಸ್ ಕಮಿಟಿಗ ಒಳ್ಳೇದಾಗ್ಲಿ ಮುಜಾವ್ರಿಗೆ ಒಳ್ಳೇದಾಗ್ಲಿ ಎಲ್ಲರೂ ಯುವಕರಿಗೆ ಒಳ್ಳೇದಾಗ್ಲಿ ಅಂತ ನನ್ನ ಮಾತು ಮುಗಿಸ್ತೀನಿ